ಸಚಿವ ಕೆಎಸ್ ಹುಟ್ಟು ಹಬ್ಬದ ಹಿನ್ನೆಲೆಯಲ್ಲಿ ಮಾರಿಕಾಂಬಾ ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಎಲ್ಲಾ ಸಂಘದ ಮಹಿಳೆಯರಿಗೆ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿದೆ ಕ್ರೀಡಾಕೂಟದಲ್ಲಿ ವಿಜೇತರಾದ ಮಹಿಳೆಯರಿಗೆ ಜೂನ್ ಹತ್ತರಂದು ಪ್ರಶಸ್ತಿ ವಿತರಣೆ ಮಾಡಲಾಗುವುದು ಎಂದು ಮಾಜಿ ಮೇಯರ್ ಸುವರ್ಣ ಶಂಕರ್ ಮಾಹಿತಿ ನೀಡಿದರು ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಜೂನ್ ಹತ್ತರಂದು ಈಶ್ವರಪ್ಪನವರ ಹುಟ್ಟುಹಬ್ಬ ಆಚರಣೆ ಅಂಗವಾಗಿ ಕೆಲವು ಮೆಡಿಕಲ್ ಟೆಸ್ಟ್ಗಳನ್ನು ಆಯೋಜನೆ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು ನನ್ನ ಆತ್ಮೀಯ ಗೆಳತಿಯರಿಗೂ ಕೂಡ ಸ್ವಾಗತವನ್ನು ಕೊಡುತ್ತಾ ಜೂನ್ ಹತ್ತು ಈಶ್ವರಪ್ಪ ಅರ್ಜಿಯವರ ಒಂದು ಬರ್ತಡೆ ಅದರ ಪ್ರಯುಕ್ತ ಸುಮಾರು ಹದಿನೈದು ಹದಿನಾರು ವರ್ಷಗಳ ಹಿಂದೆ ಮಹಿಳೆಯರ ಒಂದು ಸಬಲೀಕರಣದತ್ತ ಒಂದು ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಹೋಗಿ ಈಶ್ವರಪ್ಪಾಜಿ ಅವ್ರನ್ನ ಕೇಳ್ಕೊಂಡ್ವಿ ತುಂಬ ಮಹಿಳೆಯರಿಗೆ ಸಮಸ್ಯೆಗಳಿದೆ ಹಾಗಾಗಿ ಅವರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನೀವೇನಾದರೂ ಸಹಾಯ ಮಾಡಬಹುದಾ ಅಂತ ಹೇಳಿ ಕೇಳಿಕೊಂಡಾಗ ಅವರು ಆರ್ಥಿಕವಾಗಿ ಮಹಿಳೆಯರು ಸಬಲರಾಗಲಿಕ್ಕೆ ಅವರು ಒಂದು ಮೈಕ್ರೋ ಫೈನಾನ್ಸ್ ಅಂದರೆ ಮಾರಿಕಾಂಬಾ ಟ್ರ ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಇದನ್ನು ಎರಡು ಸಾವಿರದ ಹದಿಮೂರರಲ್ಲಿ ಪ್ರಾರಂಭ ಮಾಡಿದ್ರು ಇದರ ಮೂಲಕ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಒಂದು ಆರ್ಥಿಕವಾಗಿ ಸಾಲ ಸೌಲಭ್ಯಗಳನ್ನು ನೀಡುವ ಒಂದು ಉದ್ದೇಶದಿಂದ ಎರಡು ಸಾವಿರದ ಹದಿನೈದರಲ್ಲಿ ಮಾರಿಕಾಂಬಾ ಮೈಕ್ರೋ ಫೈನಾನ್ಸ್ ಅಂತ ಹೇಳಿ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅದರಲ್ಲಿ ಸುಮಾರು ತೊಂಬತ್ತೊಂದು ಸಂಘಗಳಿಗೆ ನಾಲ್ಕು ಕೋಟಿ ಹಣವನ್ನು ಸಾಲದ ರೂಪದಲ್ಲಿ ಸ್ವಸಹಾಯ ಸಂಘಗಳಿಗೆ ಕೊಟ್ಟರು ಎರಡು ಸಾವಿರದ ಹದಿನೈದರಲ್ಲಿ ಈ ಸಂಸ್ಥೆ ಪ್ರಾರಂಭ ಆಗಿದ್ದಂಥದ್ದು ಅಲ್ಲಿಂದ ಇಲ್ಲಿವರೆಗೂ ಕೂಡ ತುಂಬ ಚೆನ್ನಾಗಿ ನಡ್ಕೊಂಡು ಬಂದಿದೆ ಮಹಿಳೆಯರ ಒಂದು ಸಬಲೀಕರಣ ಸಾಮಾಜಿಕ ಕಳಕಳಿ ಇರುವಂತಹ ಈಶ್ವರಪ್ಪಾಜಿಯವರು ಹಾಗೂ ಕಾಂತೇಶ್ ಅವರು ಹಾಗೂ ಅವ್ರ ಕುಟುಂಬ ಪ್ರತಿಯೊಂದು ಸಂಘದ ಸದಸ್ಯರಿಗೆ ಅನೇಕ ಸೌಲಭ್ಯಗಳನ್ನು ಕೂಡ ಇದ್ದಾರೆ ಅದ್ರ ಜೊತೆಗೆ ಅವರಿಗೆ ಅವ್ರಿಗೆ ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಸ ಸಂಘದ ಸದಸ್ಯರು ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಆರ್ಥಿಕವಾಗಿ ಸಾಲಗಳನ್ನು ಅಂದರೆ ಕಡಿಮೆ ಬಡ್ಡಿ ದರದಲ್ಲಿ ಅವರು ಕೊಡ್ತಾ ಇರುವಂಥದ್ದು ಸಾಲ ರೂಪದಲ್ಲಿ ತಗೊಂಡಂತಹ ಎಲ್ಲ ನಮ್ಮ ಸಂಘದ ಸದಸ್ಯರುಗಳು ಕೂಡ ತುಂಬ ಚೆನ್ನಾಗಿ ಅದನ್ನು ವಾಪಸ್ಸು ಕೂಡ ತೀರಿಸ್ತಾ ಇದ್ದಾರೆ ಅದರಿಂದ ತುಂಬ ಉಪಯೋಗನೂ ಕೂಡ ಮಾಡಿಕೊಂಡಿದ್ದಾರೆ ಸ್ವಯಂ ಉದ್ಯೋಗ ಮನೆಗಳಲ್ಲಿ ಕೆಲಸ ಮಾಡ್ತಿರುವಂತಹ ಮಹಿಳೆಯರು ಉದ್ಯೋಗಗಳನ್ನ ಮಾಡ್ತಿದ್ದಾರೆ ಮಸಾಲ ಪುಡಿಗಳು ಅಥವಾ ಹಪ್ಳ ಸಂಡಿಗೆ ಈ ಥರ ಸ್ವಯಂ ಉದ್ಯೋಗಗಳನ್ನು ಕೂಡ ಮಾಡಿಕೊಂಡು ಅದರಲ್ಲಿ ಅವರು ಆರ್ಥಿಕವಾಗಿ ತಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ತಾ ಇದ್ದಾರೆ ಮಕ್ಕಳ ವಿದ್ಯಾಭ್ಯಾಸ ಆಗಲಿ ಅಥವಾ ಆಸ್ಪತ್ರೆ ಖರ್ಚುಗಳಾಗಲಿ ಅಥವಾ ಅವ್ರ ಮನೆಯವ್ರಿಗೂ ಕೂಡ ವ್ಯಾಪಾರ ಈ ಥರ ವ್ಯಾಪಾರ ಮಾಡಲಿಕ್ಕೆ ಸಹಾಯವನ್ನು ನೀಡುವಂತಹ ಈ ಥರ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಂಡಿರುವಂಥದ್ದು ಹೌದು ಹಾಗಾಗಿ ಇಂತಹ ಒಂದು ಸಂಸ್ಥೆ ನಮ್ಮ ಶಿವಮೊಗ್ಗದಲ್ಲಿರೋದಕ್ಕೆ ತುಂಬ ಹೆಮ್ಮೆಯನ್ನು ಇದ್ದೀವಿ ಆರ್ ಬಿ ಐ ಗೈಡ್ಲೈನ್ಸಲ್ಲಿ ಈ ಸಂಸ್ಥೆ ನಡ್ತಿ ನಡೆದಿರುವಂಥದ್ದು